ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ಬಿಸಿ ಟ್ರಸ್ಟ್ (ರಿ) ಶಿಡ್ಲಘಟ್ಟ ವತಿಯಿಂದ ಸುಜ್ಞಾನ ನಿಧಿ ಕಾರ್ಯಕ್ರಮದಡಿಯಲ್ಲಿ ತಾಲೂಕಿನ ಒಟ್ಟು 74 ಮಂದಿ ತಾಂತ್ರಿಕ ಹಾಗೂ ವೃತ್ತಿಪರ ಶಿಕ್ಷಣ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ 2023ರಿಂದ 24ನೇ ಸಾಲಿನ ಶಿಷ್ಯವೇತನ ಮಂಜೂರಾತಿ ಪತ್ರ ವಿತರಣಾ ಕಾರ್ಯಕ್ರಮವನ್ನು ಕಾಳಿಕಾಂಬ ಸಭಾಂಗಣ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಗ್ರಾಮಾಭಿವೃದ್ಧಿ ಯೋಜನೆಯ ಜಿಲ್ಲಾ ನಿರ್ದೇಶಕರಾದ ಪ್ರಶಾಂತ್ ಸಿಎಸ್ ರವರು, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸ್ಥಾಪನೆಯಾಗಿ 25 ವರ್ಷ ಪೂರ್ಣಗೊಳಿಸಿದ ಬೆಳ್ಳಿಹಬ್ಬದ ಸವಿನೆನಪಿಗಾಗಿ ಪೂಜ್ಯರಾದ ಡಾಕ್ಟರ್ ವೀರೇಂದ್ರ ಹೆಗಡೆಯವರು ಈ ಸುಜ್ಞಾನಿಧಿ ಶಿಷ್ಯವೇತನ ಕಾರ್ಯಕ್ರಮವನ್ನು
ಮಾಡುವಂತ ಕೆಲಸವನ್ನು ಖಂಡಿತವಾಗಿ ಮಾಡಬೇಕಾಗ್ತದೆ. ನಾನು ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲ ಹಳ್ಳಿ ಹಳ್ಳಿಗೆ ನಾನು ಹೋಗ್ತೇನೆ. ನಮ್ಮಲ್ಲಿ ಸುಮಾರು ಒಂದು 480 ಜನ ವೃದ್ಧರಿಗೆ ಮಾಸಾಶನ ಕೊಡ್ತೇವೆ. ಮಾಸಾಶನ ಇದು ತಿಂಗಳಿಗೆ 1,000 ರೂಪಾಯಿ. 480 ಜನ ನಮ್ಮ ಜಿಲ್ಲೆಯಲ್ಲಿ ಪೂಜ್ಯ ಹೆಗ್ಗಡೆ ತಿಂಗಳಿಗೆ 1,000 ರೂಪಾಯಿ ಸಾಯುವವರೆಗೆ ಕೊಡ್ತಾರೆ, ಅವ್ರು ಸಾಯುವವರೆಗೆ ಕೊಡ್ತಾರೆ. ರಾಜ್ಯದಲ್ಲಿ 19,000 ಜನರಿಗೆ ಮಾಸಾಶನ ಕೊಡ್ತಾರೆ, ಒಂದೊಂದು ಸಾವಿರ ರೂಪಾಯಿ ತಿಂಗಳಿಗೆ. ಅವರಿಗೆ ಪ್ರತಿ ವರ್ಷ ಬಟ್ಟೆ ಕೊಡ್ತಾರೆ, ಪಾತ್ರೆ ಕೊಡ್ತಾರೆ. ತೀರಾ ಮನೆ ಇಲ್ಲದವರಿಗೆ ಮನೆ ಕಟ್ಟಿಕೊಡುವಂತ ಕೆಲಸ. ನಮ್ಮ ಶಿಡ್ಲಘಟ್ಟದಲ್ಲಿ 2 ವೃದ್ಧರಿಗೆ ಮನೆ ಕಟ್ಟಿಕೊಟ್ಟಿದ್ದೇವೆ. ಈಗ ಈ ವರ್ಷ 2 ಮನೆ ಕಟ್ಟಿಕೊಡುವಂತ ಕೆಲಸ ತಾಲೂಕಲ್ಲಿ, ನಾನು ರಾಜ್ಯದಲ್ಲಿ ಹೇಳ್ತೀನಿ. ಇದು ಯಾಕೆ ಹೇಳ್ತಿದ್ದಾರೆ ಅಂದ್ರೆ, ಆ ತಂದೆ ತಾಯಿಗೆ ಎಲ್ರಿಗೂ ಹೆಚ್ಚಿನವರಿಗೆ ಮಕ್ಕಳು ಇರ್ತಾರೆ. ಮಕ್ಕಳು ಎಲ್ಲಿದ್ದಾರೆ ಅಂತ ಕೇಳಿದ್ರೆ, ಅವ್ರು ಬೆಂಗಳೂರಲ್ಲಿ ಹೋಗಿ ಸೆಟ್ಲ್ ಆಗಿದ್ದಾರೆ, ಬೇರೆ ಕಡೆ ಸೆಟ್ಲ್ ಆಗಿದ್ದಾರೆ, ಅವ್ರ ಗಂಡ ಹೆಂಡತಿ ಬೇರೆ ಕಡೆ ಹೋಗಿದ್ದಾರೆ. ಅಂದ್ರೆ ಅವರು ಪಾಪ ಅವರು ದುಡಿಯುವಾಗ ಮಕ್ಕಳನ್ನ ದುಡಿದು ಓದಿಸಿ ಕಳಿಸಿರ್ತಾರೆ. ಅವ್ರು ಜಾಬ್ ಆಗಿದ್ಮೇಲೆ ಅವ್ರು ಬೆಂಗಳೂರು ಸೆಟ್ಲ್ ಆಗ್ತಾರೆ. ಈ ತಂದೆ ತಾಯಿಯನ್ನು ನೋಡುವಂತಹ ವ್ಯವಸ್ಥೆನೇ ಅವ್ರು ಮಾಡ್ತಾ ಇಲ್ಲ. ಇದನ್ನು ನನ್ನ ವಿದ್ಯಾರ್ಥಿಗಳು ನೀವು ಖಂಡಿತವಾಗಿ ನೆನಪು ಮಾಡ್ಕೊಳ್ಬೇಕು. ಇವತ್ತು ನೀವು ಜಾಬಿಗೆ ಹೋಗುವವರೆಗೆ 20-25 ವರ್ಷದವರೆಗೆ ಒಂದೊಂದು ತುತ್ತು ಕೂಡ ನಿಮ್ಮ ಅಪ್ಪ ಅಮ್ಮ ಕಷ್ಟಪಟ್ಟಾಗಿ ನೀವು ತಿಂತಿರ್ಬೇಕು. ನಿಮಗೆ ಜಾಬ್ ಆದ್ಮೇಲೆ ಹುಡುಗರು ಹೆಂಡತಿ ಹೇಳಿದಂತ, ಹುಡುಗಿರು ಗಂಡ ಹೇಳಿದಂತೇಳಿ ಅಪ್ಪ ಅಮ್ಮನ ಬಿಟ್ಟು ಹೋಗುವಂತ ಕೆಲಸ ಮಾಡಬಾರ್ದು. ಕೆಲವರು ವೃದ್ಧಾಶ್ರಮ ಸೇರಿಸುವಂತ ಕೆಲಸವನ್ನು ಮಾಡ್ತಾರೆ, ಅದು ಅಲ್ಲ. ನಮ್ಮ ತಂದೆ ತಾಯಿ ನಾವೇಗೆ ಹುಟ್ಟಿ ಬೆಳೆದು ನಾವು ಕೆಲಸ ಮಾಡುವ ತಂದೆ ತಾಯಿ ನಮ್ಮ ಸಾಕ್ತಾರೋ ಅದೇ ರೀತಿ ನಂತರ ನಮ್ಮ ತಂದೆ ತಾಯಿ ವೃದ್ಧರಾಗುವವರೆಗೆ ಅವರನ್ನ ಅವರ ಇರುವವರೆಗೆ ಅವರನ್ನ ಸಾಕುವಂತ ಕೆಲಸ ನಾವು ಮಾಡ್ಬೇಕು. ಅವಾಗ ನಮ್ಗೆ ಈ ಜೀವನ ಕೊಟ್ಟಿದ್ದ ಅವ್ರು ಇಲ್ಲದಿದ್ರೆ ನಾವು ಇರ್ಲೇ ಇಲ್ಲ. ತಂದೆ ತಾಯಿ ಇದ್ದಿದ್ದಕ್ಕೆ ನಾವು ಹುಟ್ಟಿರುವಂತದ್ದು, ನಮಗೆ ಅಷ್ಟು ಎಜುಕೇಶನ್ ಕೊಟ್ಟಿರುವಂತದ್ದು. ನಾವ್ಯಾರು ಚಿಕ್ಕದೇ ಹುಟ್ಟಿದ ತಕ್ಷಣ ನಾವು ನಮ್ಮಷ್ಟಕ್ಕೆ ಬೆಳೆದು ನಮ್ಮಷ್ಟಕ್ಕೆ ವಿದ್ಯಾಭ್ಯಾಸ ಮಾಡ್ಕೊಂಡು ಯಾರು ಮಾಡಿರ್ಲಿಕ್ಕಿಲ್ಲ. ಕೆಲವೊಬ್ಬರು ಕಷ್ಟಪಟ್ಟು ಕೆಲಸ ಮಾಡಿ ಮಾಡ್ಕೊಂಡಿರ್ಬೋದು, ಆದ್ರೆ ಅಲ್ಲಿವರೆಗೆ ಆದ್ರೂ ಸಾಕಿರುವಂತ ನಮ್ಮ ತಂದೆ ತಾಯಿ, ಇದನ್ನು ನಾವು ಖಂಡಿತವಾಗಿಯೂ ನೆನಪಿಟ್ಕೊಳ್ಳಲೇಬೇಕು. ಇದನ್ನು ನೀವು ಮರಿಬಾರದು ಅಂತ ನಿಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಂಡು, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಇವತ್ತು ಧರ್ಮಸ್ಥಳ ಧರ್ಮಾಧಿಕಾರಿ ಯಾಕೆ ಈ ಸಂಸ್ಥೆಯನ್ನು ವೃದ್ಧಿ ಕಟ್ಟಿದ್ದಾರೆ ಅಂತ ಹೇಳಿದ್ರೆ, ಯಾವುದೇ ಒಂದು ಮನೆಯ ಆರ್ಥಿಕ ಪರಿಸ್ಥಿತಿ ಸುಧಾರಿಸಬೇಕಂತಾದ್ರೆ, ಯಾರೇ ಒಬ್ಬ ಸಣ್ಣ ವ್ಯಾಪಾರ ಮಾಡ್ಬೇಕಾದ್ರೆ, ಯಾರೋ ಒಬ್ಬ ಒಂದು 10 ಕುರಿ ತಗೊಳ್ಬೇಕಿದ್ರೆ, ಒಂದು 4 ಹಸು ಕಟ್ಟಬೇಕಿದ್ರೆ, ಕೃಷಿ ಕೆಲಸ ಮಾಡ್ಬೇಕಿದ್ರೆ, ಮನೆ ರಿಪೇರಿ ಮಾಡ್ಕೊಳ್ಬೇಕಿದ್ರೆ, ಮಗಳ ಮದುವೆ ಮಾಡ್ಬೇಕಿದ್ರೆ, ಮಗನಿಗೆ ವಿದ್ಯಾಭ್ಯಾಸ ಮಾಡ್ಬೇಕಿದ್ರೆ, ಎಲ್ಲರಿಗೂ ಬೇಕಾದ್ದು ಹಣಕಾಸಿನ ವ್ಯವಸ್ಥೆ.
ಸಾಲ ಸೌಲಭ್ಯ ಅಥವಾ ಏನೋ ದುಡ್ಡು ಬೇಕು, ಏನೊಂದು ವ್ಯವಸ್ಥೆ ಮಾಡಬೇಕು, ದುಡ್ಡು ಬೇಕು. ಇವತ್ತು ನಾವೆಲ್ಲರೂ ಕೂಡ ಹಳ್ಳಿಯಲ್ಲಿದ್ದೇವೆ, ರೈತರಿದ್ದೇವೆ. ನಮ್ಗೆ ಎಲ್ಲರಿಗೂ ಕೂಡ ಬ್ಯಾಂಕಲ್ಲಿ ಹೋಗಿ ದುಡ್ಡು ತಗೊಳ್ಳುವಂತಹ ಪರಿಸ್ಥಿತಿ ಇಲ್ಲ. ಬ್ಯಾಂಕಲ್ಲಿ ಒಂದಷ್ಟು ನಿಯಮಾವಳಿಗಳಿದ್ದಾವೆ. ಆ ನಿಯಮಗಳನ್ನ ಪಾಲನೆ ಎಲ್ಲವನ್ನು ಫುಲ್ಫಿಲ್ ಮಾಡಿ ಸಾಲ ಪಡ್ಕೊಳ್ಳೋಕೆ ತುಂಬಾ ಕಷ್ಟ ಇದೆ. ಇಲ್ಲಿರುವಂತಹ 100-150 ಜನರಲ್ಲಿ ಒಂದು 10 ಜನಕ್ಕೆ ಅದು ಸಾಧ್ಯನೋ ಏನೋ ನನ್ನ ಪ್ರಕಾರ. ನಾನು ಕೂಡ ಇವತ್ತು ಬ್ಯಾಂಕಲ್ಲಿ ಹೋದ್ರೆ ಎಲ್ಲ ಡಾಕ್ಯುಮೆಂಟ್ ಕೊಟ್ಟು ನಾನು ಸಾಲ ತಗೊಳ್ಳಿಕ್ಕೆ 3-4 ತಿಂಗಳು ಬೇಕಾಗುತ್ತೆ. ಒಂದು ಪರ್ಸನಲ್ ಲೋನ್, ವ್ಯಕ್ತಿಗತ ಲೋನ್ ತಗೊಳ್ಬೇಕು, ಅಷ್ಟು ಡಾಕ್ಯುಮೆಂಟ್ ಕೊಡ್ಬೇಕು. ಆ ಪರ್ಸನಲ್ ಲೋನಿಗೆ ಬ್ಯಾಂಕಿನವರು 14% ಬಡ್ಡಿಯನ್ನು ಹಾಕ್ತಾರೆ. ಯಾರು ಕೊಡ್ತಾರೆ, ಕಡಿಮೆ ಕೊಡ್ತಾರೆ.